A1tvnews ವೀಕ್ಷಕರಿಗೆ ಸ್ವಾಗತ. ರಸ್ತೆ ಸುರಕ್ಷತಾ ನಿಯಮ ಪಾಲಿಸಿ ಆರ್ಟಿಒ ಅಧಿಕಾರಿ ವಿವೇಕಾನಂದ. ಚಿಂತಾಮಣಿ ನಗರದ ಕೆಎಸ್‌ಆರ್‌ಟಿಸಿ ಡಿಪೋದಲ್ಲಿ ನಡೆದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಕಾರ್ಯಕ್ರಮ. ಹೌದು ವೀಕ್ಷಕರೇ, ವಾಹನ ಮಾಲೀಕರು ಹಾಗೂ ಚಾಲಕರು ಕಡ್ಡಾಯವಾಗಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು ಎಂದು ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಿವೇಕಾನಂದ ಸಲಹೆ ನೀಡಿದರು. ಇಂದು ಚಿಂತಾಮಣಿ ನಗರದ ಕೆಎಸ್‌ಆರ್‌ಟಿಸಿ ಡಿಪೋದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಬಳ್ಳಾಪುರ ವಿಭಾಗದ ವತಿಯಿಂದ ನಡೆದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಹಾಗೂ ಇಂಧನ ಉಳಿತಾಯ ಮಾಸಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದವರು, ಸರ್ಕಾರದ ಆದೇಶದಂತೆ ಪ್ರತಿ ವರ್ಷವೂ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಆಚರಿಸಲಾಗುತ್ತೆ. ಒಂದು ತಿಂಗಳ ಕಾಲ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಸ್ತೆ ನಿಯಮಗಳ ಕುರಿತು ಚಾಲಕರಿಗೆ ಮತ್ತು ವಾಹನ ಮಾಲೀಕರಿಗೆ ಜಾಗೃತಿ ಮೂಡಿಸಲಾಗುವುದು ಎಂದು ತಿಳಿಸಿದರು. ಅನೇಕ ಅಪಘಾತಗಳು ಮಾನವ ತಪ್ಪುಗಳಿಂದಲೇ ಆಗುತ್ತವೆ. ಅಮಾಯಕರು ಜೀವ ಕಳೆದುಕೊಂಡು ಅವಲಂಬಿಸಿರುವುದರನ್ನ ಬೀದಿ ಪಾಲು ಮಾಡ್ತಾರೆ. ಚಾಲಕರು ವಾಹನದಲ್ಲಿ ಕುಳಿತು ಕೂಡಲೇ ತಮ್ಮ ಕುಟುಂಬ ಮತ್ತು ಅವಲಂಬಿತರನ್ನ ನೆನಪಿಸಿಕೊಳ್ಳಬೇಕು. ಎಲ್ಲಕ್ಕಿಂತ ಜೀವ ಮುಖ್ಯ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಕುಡಿದು ವಾಹನ ಚಾಲನೆ ಮಾಡುವುದು, ಮೊಬೈಲ್ನಲ್ಲಿ ಮಾತನಾಡುತ್ತಾ ಚಾಲನೆ ಮಾಡುವುದನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕು ಎಂದು ಸೂಚಿಸಿದರು. ಚಾಲಕರು ರಸ್ತೆ ನಿಯಮಗಳನ್ನು ಹಾಗೂ ಸಂಚಾರ ಚಿಹ್ನೆಗಳನ್ನು ಚೆನ್ನಾಗಿ ಅರಿತುಕೊಳ್ಳಬೇಕು. ಸ್ವಲ್ಪವೂ ಬೇಜವಾಬ್ದಾರಿ ಅಥವಾ ನಿರ್ಲಕ್ಷ್ಯತೆ ತೋರದೆ ನಿಯಮ ಪಾಲನೆ ಮಾಡಬೇಕು. ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಬೇಕು. ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿದರೆ ಸಾಕಷ್ಟು ಅಪಘಾತಗಳನ್ನು ತಡೆಗಟ್ಟಬಹುದು ಎಂದರು. ಡಿವೈಎಸ್ಪಿ ಮುರಳೀಧರ್ ಪಿ ಅವರು ಮಾತನಾಡಿ, ಚಾಲಕರು ಜಾಗರೂಕರಾಗಿದ್ದು ಅಪಘಾತಗಳನ್ನು ತಪ್ಪಿಸಬೇಕು. ಕರ್ತವ್ಯದ ವೇಳೆ ಮದ್ಯಪಾನ ಮಾಡದೆ ತಮ್ಮ ಮತ್ತು ಪ್ರಯಾಣಿಕರ ಜೀವರಕ್ಷಣೆಗೆ ಆದ್ಯತೆ ನೀಡಬೇಕು ಎಂದು ಹೇಳಿದರು. ಕರ್ತವ್ಯ ಅವಧಿಯಲ್ಲಿ ಸಮಾಧಾನ, ಜಾಗರೂಕರಾಗಿ ಇದ್ದಾಗ ಅಪಘಾತದ ಸಂಖ್ಯೆ ಕುಗ್ಗಲಿದೆ. ಶಿಸ್ತಿನಿಂದ ಜನಸ್ನೇಹಿಯಾಗಿ ಸೇವೆ ಸಲ್ಲಿಸಿ ಸಂಸ್ಥೆಯ ಆದಾಯ ಹೆಚ್ಚಿಸಲು ನೆರವಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಸಾರಿಗೆ ಇಲಾಖೆ ಜಿಲ್ಲಾಧಿಕಾರಿ ಬಸವರಾಜ್, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಕೆಎಸ್‌ಆರ್‌ಟಿಸಿ ವ್ಯವಸ್ಥಾಪಕರಾದ ಸವಿತಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಅನ್ನ ಬೆಂದಿಲ್ಲ ಅಂತ ಒಂದು ಕಾಳು ತೆಗೆದು ನೋಡ್ತೀವಿ ಅಲ್ವಾ, ಬೆಂದಿಲ್ಲ ಅಂತ. ಅದೇ ತರ ಇದು ಒಂದು ತಿಂಗಳು ನಾವು ನೋಡ್ತೀವಿ. ರಸ್ತೆಯಲ್ಲಿರುವಾಗ, ಗಾಡಿ ಓಡಿಸ್ತಾ ಇರುವಾಗ ನಾವು ಯಾವಾಗಲೂ ಕೇರ್ಫುಲ್ ಆಗಿರ್ಬೇಕು. ಹಾಗೂ ಸುಮಾರು ಜನ ಇನ್ನು ನಮ್ಮ KSRTC ಬಗ್ಗೆ ಹೇಳೋದಾದ್ರೆ, KSRTC ನಿಮ್ಗೆಲ್ಲರಿಗೂ ಗೊತ್ತು, ಎಲ್ಲ ರಾಷ್ಟ್ರ ಪ್ರಶಸ್ತಿ ಪಡೆದಿರುವಂತ ಒಂದು ಸಂಸ್ಥೆ. ಅದರಲ್ಲಿ ತಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಂತ ಹೆಮ್ಮೆ ಆಗಬೇಕು. ನಾವು ಮಾಡಲ್ಲ, ಯಾವಾಗಲೂ ಡ್ರೈವ್ ಮಾಡೋದೇ ಇಲ್ಲ. ನಮಗೆ ನಮ್ಮ ಚಾಲಕರು ಇರ್ತಾರೆ, ಅವರು ವಾಹನ ಚಲಾಯಿಸ್ತಾರೆ. ನಿಮ್ಗೆ ಬಹಳ ಮಾತಾಡ್ಕೊಬೇಕು. ಈ ತರ ಇನ್ಸಿಡೆಂಟ್ ಆಯ್ತು, ಕಮ್ಯುನಿಕೇಟ್ ಮಾಡೋದ್ರಿಂದ ಬಹಳ ಆಕ್ಸಿಡೆಂಟ್ಸ್ ನ ಅವಾಯ್ಡ್.
ಯಾಕಂದರೆ ಪ್ರತ್ಯೇಕವಾಗಿ ಈ KSRTC ಚಾಲಕರು ಅವರು ಸುಮಾರು ಕುಟುಂಬಗಳು ಅವ್ರ ಮೇಲೆ ಡಿಪೆಂಡ್ ಆಗಿರ್ತವೆ. ಮೊದಲನೇದಾಗಿ ಚಾಲಕರ ಅವರ ಕುಟುಂಬ, ಅದರ ಜೊತೆಗೆ ನಿಮ್ಮ ಬಸ್ಸಲ್ಲಿ 50 ಜನ ಇದ್ದರೆ ಆ 50 ಕುಟುಂಬಗಳು ನಿಮ್ಮ ಮೇಲೇ ಡಿಪೆಂಡ್ ಆಗಿರ್ತವೆ. ಬಟ್ ಆಕ್ಸಿಡೆಂಟ್ ಅಂದ್ರೇ ಆಕ್ಸಿಡೆಂಟ್ ಅನ್ನೋ ಅರ್ಥನೇ ಇದೆ, ಆಕಸ್ಮಿಕ ಅಂತ. ಇಂಟೆನ್ಷನ್ಲಿ ಯಾರೂ ಮಾಡೋದಿಲ್ಲ. ಬಟ್ ಆದರೆ ಸ್ಪೆಷಲಿ ನಾವು ರೂರಲ್ ಏರಿಯಾದಲ್ಲಿ ಓಡಿಸೋ ಚಾಲಕರು ಆ ಹಳ್ಳಿಗಳಲ್ಲಿ ಎಲ್ಲರ ಹತ್ರ ಸ್ನೇಹಭಾವನೆಯಿಂದ ಇರಬೇಕು. ಎಲ್ಲರೂ ಚಿರಪರಿಚಿತರಾಗಿರ್ತಾರೆ. ಸುಮಾರು ಡ್ರೈವರ್ ಆಗಲಿ, ಅಚಾನಕ್ ಏನಾದರೂ ಸಡನ್ನಾಗಿ ಯಾರಾದರೂ ಅಡ್ಡ ಬಂದರು, ಫ್ಯಾಟಲ್ ಆಕ್ಸಿಡೆಂಟ್ ಆಯಿತು, ಕೊಮೋಷನ್ ಆಯಿತು.